ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ ಕುಟುಂಬದ ಬಗ್ಗೆ ನಿರ್ಲಕ್ಷ್ಯವನ್ನು ಮಾಡಬೇಡಿ. ಬೇರೆಲ್ಲ ಜವಾಬ್ದಾರಿಗಳನ್ನು, ಸಾರ್ವಜನಿಕವಾದಂತಹ ಕೆಲಸಗಳನ್ನು, ಸಮಾಜಮುಖಿಯಾದಂತಹ ಕೆಲಸಗಳನ್ನು ಮಾಡೋದ್ರಿಂದ ಏನು ಮನಸ್ಸಿಗೆ ಸಮಾಧಾನ, ತೃಪ್ತಿ ಸಿಕ್ಕುತ್ತೋ ಕುಟುಂಬ ನಿರ್ವಹಣೆಯಿಂದಲೂ ಕೂಡ ಅಷ್ಟೇ ತೃಪ್ತಿಯನ್ನು ಪಡಬೇಕಾದಂಥದ್ದು. ಅದು ನಿಮ್ಮ ಜವಾಬ್ದಾರಿ, ಕರ್ತವ್ಯ, ಆದ್ಯ ಕರ್ತವ್ಯ ಅಂತ ಹೇಳಿ ಜ್ಞಾಪಿಸಬೇಕಾದಂಥದ್ದು. ತಲೆನೋವಿನ ಸಮಸ್ಯೆ ಅಥವಾ ಮೈಗ್ರೇನ್ ಅಂತ ಏನು ಹೇಳ್ತೀವಿ, ಆ ರೀತಿಯ ಸಮಸ್ಯೆ ನಿಮ್ಮನ್ನು ಕಾಡುವಂಥದ್ದಾಗಬಹುದು. ವ್ಯವಹಾರದಲ್ಲಿ ಅನುಕೂಲ, ಭವಿಷ್ಯ ಅಂತಕ್ಕಂಥದ್ದಿದೆ. ಅಂದರೆ ವ್ಯಾವಹಾರಿಕವಾಗಿ ನಿಮಗೆ ಅನುಕೂಲವಾಗ್ತಕ್ಕಂಥದ್ದು ಸೂಕ್ಷ್ಮವಾಗಿ ಕಾಣ್ತಾ ಇದೆ. ಅತಿಥಿಗಳನ್ನು, ಸ್ನೇಹಿತರನ್ನು ತೃಪ್ತಿಪಡಿಸೋದಕ್ಕೆ ಹಣವನ್ನು ಖರ್ಚು ಮಾಡ್ತೀರಿ. ಅವರಿಗೋಸ್ಕರವಾಗಿ ಒಂದಷ್ಟು ಹಣವನ್ನು ನೀವು ವ್ಯಯ ಮಾಡಬೇಕಾಗತ್ತೆ. ನಿಮ್ಮ ಯೋಚನೆಗಳ ಬಗ್ಗೆ ಸ್ವಲ್ಪ ಗಮನ ಇರಲಿ ಅಂತ ಅರ್ಥ. ನಿಮ್ಮ ಹಳೆಯ ಕೆಲಸಗಳಿಗೆ, ಅಂದರೆ ಹಿಂದೆ ಆರಂಭ ಮಾಡಿದಂತಹ ಒಂದಷ್ಟು ಕೆಲಸಗಳಿಗೆ ಶ್ರಮ ಪಡಬೇಕಾದಂತಹ ದಿವಸ ಇದು. ನವಗ್ರಹರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ಕಾನೂನಿನ ವಿಚಾರದಲ್ಲಿ ಜಯ ಸಿಗ್ತಕ್ಕಂಥದ್ದು. ಅಂದರೆ ಕಾನೂನಾತ್ಮಕವಾದಂತಹ ಹೋರಾಟ ನಿಮ್ಮ ಪರವಾಗಿ ಒಂದಷ್ಟು ಫಲವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಈ ದಿವಸ ಮಕ್ಕಳಿಗೆ ಶುಭವಾದಂತಹ ಸಮಯ. ನಿಮ್ಮ ವಿದ್ಯಾ ವ್ಯಾಸಂಗ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅತ್ಯುನ್ನತವಾದಂತಹ ತಿರುವು ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಅತಿಥಿಗಳ ಆಗಮನ ಸಂತೋಷವನ್ನು ಕೊಡುತ್ತೆ. ಪ್ರಯಾಣ ಅನಿವಾರ್ಯವಾಗಿರುತ್ತೆ. ಪ್ರಯಾಣದಿಂದ ನಿಮಗೆ ಒಂದಷ್ಟು ಏನೋ ಸಮಾಧಾನ ಅಥವಾ ತೃಪ್ತಿ ಇದೆಲ್ಲ ಸಿಕ್ಕತ್ತೆ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಆ ಪ್ರಯಾಣವನ್ನು ಮಾಡಲೇಬೇಕು ಅನ್ನುವಂತಹ ಒತ್ತಡ, ಅನಿವಾರ್ಯತೆ ಕಾಡುವಂಥದ್ದಾಗತ್ತೆ. ವ್ಯವಹಾರದಲ್ಲಿ ಲಾಭವನ್ನು ನೋಡ್ತೀರಿ. ವ್ಯಾವಹಾರಿಕವಾಗಿ ಮಕ್ಕಳ ಭವಿಷ್ಯದ ವಿಚಾರವಾಗಿ ಒಂದಷ್ಟು ಚರ್ಚೆಗಳನ್ನು ಮಾಡ್ತೀರಿ. ಉತ್ತಮವಾದಂತಹ ನಿರ್ಣಯಕ್ಕೆ ಬರ್ತೀರಿ. ಅದು ನಿಮಗೆ ಶಾಶ್ವತವಾದಂತಹ ಆನಂದಕ್ಕೆ ದಾರಿಯಾಗ್ತಕ್ಕಂಥದ್ದು. ಇಷ್ಟದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಮಿಥುನ ರಾಶಿ, ನಿಮ್ಮ ಆಲೋಚನೆಗಳು ಬಹಳ ದೊಡ್ಡದಾದಂಥದ್ದು. ಕಾರ್ಯರೂಪಕ್ಕೆ ತನ್ನಿ. ಆಗ ನಿಮಗೆ ಹೆಸರು, ಗೌರವ, ಹಣ, ಲಾಭ ಎಲ್ಲವೂ ಕೂಡ ಸಿಗ್ತಕ್ಕಂಥದ್ದು. ಹೊಸ ವ್ಯಾಪಾರ ವ್ಯವಹಾರಕ್ಕೆ ಅನುಕೂಲ ಆಗತಕ್ಕಂತಹ ದಿವಸ. ಹಾಗಾಗಿ ವ್ಯಾವಹಾರಿಕವಾಗಿ ಅನುಕೂಲ ಇದೆ ಅಂತಂದರೆ ಉದ್ದೇಶ ಏನಿದೆ ಅದನ್ನು ಸರಿಯಾಗಿ ನೀವು ಕಾರ್ಯರೂಪಕ್ಕೆ ತರಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ಹಿರಿಯರ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಅವರ ಅನುಭವದ ಮಾತು ನಿಮಗೊಂದಷ್ಟು ಅನುಕೂಲವಾಗಿ ಪರಿಣಮಿಸ್ತಕ್ಕಂಥದ್ದು.
ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸ್ತೀರಿ, ಮಕ್ಕಳ ಬಗ್ಗೆ ಹೆಚ್ಚು ವಿಚಾರವನ್ನು ಮಾಡ್ತೀರಿ, ಮಕ್ಕಳಿಗೆ ಒಂದಷ್ಟು ತಿಳುವಳಿಕೆಯನ್ನು ಹೇಳ್ತಕ್ಕಂತಹ ಕೆಲಸವಾಗತ್ತೆ. ನಿಮ್ಮ ಆರೋಗ್ಯವೂ ಕೂಡ ಬಹಳ ಮುಖ್ಯ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಳಿ. ಅಪರಿಚಿತರ ಜೊತೆಯಲ್ಲಿ ವಾದ ಮಾಡುವಂಥದ್ದು, ಚರ್ಚೆ ಮಾಡುವಂಥದ್ದು, ವ್ಯವಹಾರವನ್ನು ನಡೆಸ್ತಕ್ಕಂಥದ್ದು ಯಾವುದೇ ರೀತಿಯ ಉಪಯೋಗಕ್ಕೆ ಬರೋದಿಲ್ಲ, ಅದು ವಂಚನೆಗೆ ಕಾರಣವಾಗತ್ತೆ. ಶ್ರೀರಾಮನನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ. ಕರ್ಕಾಟಕ ರಾಶಿ, ಬುದ್ಧಿವಂತರ ಜೊತೆಯಲ್ಲಿ ನಿಮ್ಮನ್ನು ನೀವು ಆದಷ್ಟು ಸೇರಿಸಿಕೊಳ್ಳುವ ರೀತಿಯಲ್ಲಿ ಕೆಲಸವನ್ನು ಮಾಡಿ, ಅವರ ಸಂಪರ್ಕದಲ್ಲಿರಿ. ಅವರ ಒಡನಾಟದಿಂದ ನಿಮಗೊಂದಷ್ಟು ತಿರುವುಗಳು ಸಿಕ್ಕತ್ತೆ, ಒಳ್ಳೆಯದಾಗುವಂತಹ ಸೂಚನೆಗಳು ಕಾಣ್ತಾ ಇರುವಂತಹದ್ದು. ಹಳೆಯ ಸ್ನೇಹಿತರನ್ನು ಭೇಟಿ ಮಾಡೋದಕ್ಕೆ ಅವಕಾಶ ಇದೆ, ಅಗತ್ಯವಾಗಿ ಭೇಟಿ ಮಾಡಿ ಒಂದಷ್ಟು ವಿಚಾರ ವಿನಿಮಯವನ್ನು ಮಾಡ್ಕೊಳ್ಳಿ ಅಂತಕ್ಕಂಥದ್ದು. ಮನೆಯಲ್ಲಿ ಮಾತಿಗೆ ಬೆಲೆ ಸಿಕ್ಕುವಂಥದ್ದು, ನೀವು ಆಡ್ತಕ್ಕಂತಹ ಮಾತನ್ನು ಮನೆಯವರು ಗೌರವಿಸ್ತಾರೆ ಅಂತಕ್ಕಂಥದ್ದು ಮುಖ್ಯವಾಗುತ್ತೆ. ಖರ್ಚು ಅಧಿಕವಾಗತ್ತೆ, ಬೇಸರಗೊಳ್ತೀರಿ, ಆದರೆ ಅನಿವಾರ್ಯವಾಗಿ ಖರ್ಚನ್ನು ಮಾಡಲೇಬೇಕಾಗತ್ತೆ. ಶರೀರದಲ್ಲಿ ಹಳೆಯ ನೋವು ಕಾಣಿಸ್ಕೊಳ್ಬೋದು, ಸ್ವಲ್ಪ ಅದರ ಬಗ್ಗೆ ಗಮನವನ್ನು ಹರಿಸಿ ದುರ್ಗಾ ಪ್ರಾರ್ಥನೆಯನ್ನು ಮಾಡಿ. ದುರ್ಗಾ ದುರ್ಗಾರ್ತಿ ಶಮನಿ ದುರ್ಗಾ ಪದ್ವಿ ನಿವಾರಿಣಿ ದುರ್ಗಮಚ್ಛೇದಿನಿ ದುರ್ಗ ಸಾಧಿನಿ ದುರ್ಗನಾಶಿನಿ ಅಂತಕ್ಕಂತಹ ಪ್ರಾರ್ಥನೆ ನಿಮ್ಮದಾಗಿರಲಿ. ಶಾರೀರಿಕವಾಗಿರತಕ್ಕಂತಹ ನೋವು ದೂರವಾಗಲಿ, ಶುಭವಾಗಲಿ. ಸಿಂಹರಾಶಿ, ಹಣದ ವಿಚಾರದಲ್ಲಿ ಲೆಕ್ಕಾಚಾರ ಸರಿಯಾಗಿರಲಿ. ಅದಿಲ್ಲ ಅಂತಾದರೆ ಸಮಸ್ಯೆಯನ್ನು ಮಾಡಿಕೊಳ್ತೀರಿ, ಆಮೇಲೆ ತೊಂದರೆಯನ್ನು ಪಡುವ ಬದಲು ಮೊದಲೇ ಲೆಕ್ಕಾಚಾರವನ್ನು ಸರಿಯಾಗಿ ಇಟ್ಕೊಳ್ಳಿ ಅಂತ ಅರ್ಥ. ಮನೆಯವರ ಸಲಹೆ ಸಹಕಾರ ತುಂಬ ಅಗತ್ಯ ಇರುತ್ತೆ. ಮನೆಯವರ ಮಾತನ್ನು, ಹಿರಿಯರ ಮಾತನ್ನು ಕೇಳಬೇಕು ಅಂತಕ್ಕಂಥದ್ದು. ಅಜೀರ್ಣದ ಸಮಸ್ಯೆ ನಿಮಗೆ ಕಾಡಬಹುದು. ಸರಿಯಾದಂತಹ ಆಹಾರ ಸೇವನೆ ಬಹಳ ಮುಖ್ಯವಾದಂಥದ್ದು. ಆಹಾರ ಹಾಗೆ ಅದರಿಂದ ಆರೋಗ್ಯ ಎರಡೂ ಕೂಡ ಗಮನದಲ್ಲಿರಬೇಕು. ಉದ್ಯೋಗದ, ವ್ಯವಹಾರದ, ವೃತ್ತಿಯ ವಿಚಾರವಾಗಿ ಚರ್ಚೆಯನ್ನು ನಡೆಸ್ತೀರಿ. ಬೆಲೆ ಬಾಳತಕ್ಕಂತಹ ವಸ್ತುಗಳ ಬಗ್ಗೆ ಸ್ವಲ್ಪ ಜಾಗ್ರತೆ ಇರಲಿ. ಎಲ್ಲೋ ಇಟ್ಟು ಮರೆಯುವಂಥದ್ದು ಅಥವಾ ಕಳ್ಕೊಳ್ತಕ್ಕಂಥದ್ದು ಏನು ಬೇಕಾದರೂ ಕೂಡ ಸಂಭವಿಸ್ಬೋದು, ಎಚ್ಚರ ಇರಲಿ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ. ಕನ್ಯಾ ರಾಶಿ, ಆರ್ಥಿಕವಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸಮಾಧಾನ ಸಿಕ್ಕುವಂತಹ ದಿವಸ. ಕೈ ಹಿಡಿದ ಕೆಲಸಗಳಲ್ಲಿ ಜಯ ನಿಮ್ಮದಾಗತ್ತೆ. ಪ್ರಾಮಾಣಿಕತೆ ಇರಲಿ. ಕೊಂಕು ಬುದ್ಧಿ ಕೊಂಕು ಮಾತುಗಳು ಬೇಡ ಅನ್ನುವಂತಹದ್ದು ಸಲಹೆ. ಅತಿಯಾದಂತಹ ಶ್ರಮ, ದೇಹಾಲಸ್ಯ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು. ಎರಡನೇ ಮದುವೆ ಆದಂಥವರಿಗೆ ದೊಡ್ಡ ಮಟ್ಟದ ಸಮಸ್ಯೆ. ಸಾಂಸಾರಿಕವಾಗಿ, ಕೌಟುಂಬಿಕವಾಗಿ, ಸತಿಪತಿಗಳ ಮಧ್ಯದಲ್ಲಿ ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು. ಕೆಲವರಿಗೆ ಜಾತಕದಲ್ಲಿ ಸರಿಯಾದಂತಹ ಫಲ ಶುಭ ಅಂತಕ್ಕಂಥದ್ದು ಇಲ್ಲದೆ ಇರುವಂಥವ್ರಿಗೆ ವಿಚ್ಛೇದನದವರೆಗೂ ಕೂಡ ಈ ಒಂದು ಪರಿಸ್ಥಿತಿ ಕರ್ಕೊಂಡು ಹೋಗಬಹುದು ಅಂತ ಅರ್ಥ. ಸಮಾಜದಲ್ಲಿ ನಿಮ್ಮ ಕೆಲಸಕ್ಕೆ ಅಥವಾ ನೀವು ಮಾಡ್ತಾ ಇರತಕ್ಕಂತಹ ಉದ್ಯೋಗಕ್ಕೆ ಉತ್ತಮವಾದಂತಹ ಗೌರವ, ಬಡ್ತಿ ಎಲ್ಲವೂ ಕೂಡ ಸಿಕ್ಕುವಂತಹ ಅವಕಾಶಗಳಾಗತ್ತೆ. ಸರ್ಕಾರಿ ನೌಕರರಿಗೆ ವಿಶೇಷವಾಗಿ ಬಡ್ತಿ ಸಿಗ್ತಕ್ಕಂಥದ್ದು, ಪ್ರಮೋಷನ್ ಸಿಗ್ತಕ್ಕಂಥದ್ದು, ಅಥವಾ ಅದಕ್ಕೆ ಪ್ರಯತ್ನ ಮಾಡುವಂತಹ ಮನಸ್ಸು, ಸಮಯ, ಸಂದರ್ಭ ಒದಗಿ ಬರ್ತಕ್ಕಂಥದ್ದಾಗತ್ತೆ. ವಿಷ್ಣು ಸಹಸ್ರನಾಮವನ್ನು ಶ್ರವಣ ಮಾಡಿ ಶುಭವಾಗಿ. ತುಲಾರಾಶಿ, ಹಣದ ವಿಚಾರದಲ್ಲಿ ಮನಸ್ತಾಪವಾಗುತ್ತೆ. ದುಡ್ಡು ಕಾಸಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಏನೋ ವ್ಯತ್ಯಾಸಗಳಾಗತ್ತೆ. ಅದರಿಂದ ಮಾತಿಗೆ, ಜಗಳಕ್ಕೆ, ವೈಮನಸ್ಸಿಗೆ ಕಾರಣವಾಗತ್ತೆ ಅಂತ ಅರ್ಥ. ಆರೋಗ್ಯ ಸಮಸ್ಯೆಯು ಕೂಡ ಕಾಡುವಂಥದ್ದು ಸೂಕ್ಷ್ಮವಾಗಿ ಕಾಣ್ತಾ ಇದೆ. ಎಚ್ಚರನ್ನು ವಹಿಸಿದ್ರೆ, ಮುನ್ನೆಚ್ಚರಿಕೆಯನ್ನು ತಗೊಂಡ್ಬಿಟ್ರೆ ಸ್ವಲ್ಪ ಮಟ್ಟಿಗೆ ಅವೆಲ್ಲವೂ ಕೂಡ ದೂರವಾಗ್ತಕ್ಕಂಥದ್ದು. ವ್ಯಾಪಾರದ ಅಭಿವೃದ್ಧಿಗೆ ಹೊಸ ಮಾರ್ಗ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಧಾರ್ಮಿಕ ವಿಚಾರಕ್ಕೆ ಗಲಾಟೆ ಆಗ್ತಕ್ಕಂಥದ್ದು, ದೇವರ ಬಗ್ಗೆ, ಸಂಪ್ರದಾಯದ ಬಗ್ಗೆ, ಅಥವಾ ಇನ್ಯಾವುದೋ ಸಂಸ್ಕಾರದ ಬಗ್ಗೆ, ಇನ್ಯಾವುದೋ ಒಂದು ವಿಚಾರದ ಬಗ್ಗೆ ಗಲಾಟೆಗೆ ಅವಕಾಶವಾಗತ್ತೆ. ಕುಟುಂಬದಲ್ಲಿಯೂ ಕೂಡ ಕಿರಿಕಿರಿ ಆಗ್ತಕ್ಕಂಥದ್ದು. ದೈನಂದಿನ ವ್ಯಾಪಾರಿಗಳಿಗೆ, ಪ್ರತಿನಿತ್ಯ ವ್ಯಾಪಾರವನ್ನು ಮಾಡ್ತಕ್ಕಂಥವ್ರು ಅಂದರೆ ಈ ಸಣ್ಣ ಸಣ್ಣ ಮಟ್ಟದಲ್ಲಿ ಬೇರೆಯವರಿಂದ ಕೊಂಡುಕೊಂಡು ತಾವು ವ್ಯಾಪಾರ ಮಾಡಿ ಹಣವನ್ನು ಸಂಗ್ರಹ ಮಾಡಿ ಅವರಿಗೇನು ಕೊಡಬೇಕು ಅದನ್ನು ಕೊಟ್ಟು ಲಾಭಾಂಶದಲ್ಲಿ ತಮ್ಮ ಜೀವನಕ್ಕೆ ಅದನ್ನು ಉಪಯೋಗ ಮಾಡಿಕೊಳ್ಳುವಂಥವ್ರಿಗೆ ಒಂದಷ್ಟು ನಷ್ಟ ಆಗ್ತಕ್ಕಂಥದ್ದು. ಪಡ್ಕೊಂಡಂತಹ ಹಣವನ್ನು ವ್ಯಾ ಮತ್ತೆ ಹಿಂದಿರುಗಿಸಿ ಕೊಡಲಿಕ್ಕೆ ಕಷ್ಟ ಆಗುವಂಥದ್ದು, ಈ ರೀತಿ ಸಮಸ್ಯೆಗಳು ಆಗತಕ್ಕಂಥದ್ದಾಗತ್ತೆ. ಶಿವಪ್ರಾರ್ಥನೆಯನ್ನು ಮಾಡಿ, ನೂರೆಂಟು ಬಾರಿ ಈಶ್ವರನ ಮಂತ್ರವನ್ನು ಜಪ ಮಾಡಿ, ಶ್ರವಣ ಮಾಡಿ, ಶುಭವಾಗಿ. ವೃಶ್ಚಿಕ ರಾಶಿ, ಕುಟುಂಬದಲ್ಲಿ ಅನ್ಯೋನ್ಯತೆ ಅಂತಕ್ಕಂತಹದ್ದು ಕಾಡುತ್ತೆ. ಆ ಅನ್ಯೋನ್ಯತೆಯಿಂದ ನಿಮಗೆ ಒಂದಷ್ಟು ಲಾಭಕ್ಕೆ ಅಥವಾ ಮನಸ್ಸಿನ ಸಮಾಧಾನಕ್ಕೆ ಅದು ದಾರಿಯಾಗ್ತಕ್ಕಂಥದ್ದು. ನಿಮ್ಮ ಅನಿಸಿಕೆ ಈಡೇರ್ತಕ್ಕಂತಹ ದಿವಸ. ಅಂದರೆ ಯಾವ ವಿಚಾರವನ್ನು ನೀವು ಮನಸ್ಸಿನಲ್ಲಿಟ್ಟುಕೊಂಡು ನಿಮ್ಮ ಅಭಿಪ್ರಾಯವನ್ನು ಹೇಳ್ತಿರೋ ಅದೆಲ್ಲವೂ ಕೂಡ ನಿಮಗೆ ಒಳ್ಳೆಯ ಫಲವನ್ನು ಕೊಡುತ್ತೆ. ಉತ್ತಮವಾದಂತಹ ಸಮಯ, ಶುಭ ಲಾಭ ಎಲ್ಲವೂ ಕೂಡ ಇರತಕ್ಕಂತಹದ್ದು. ಶಿಕ್ಷಣ ಮತ್ತು ರಾಜಕೀಯ ಈ ವಿಚಾರಗಳಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಯಾಕೆ ಅಂತಂದರೆ ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಅವಕಾಶಗಳಿದೆ. ಎಚ್ಚರ ತಪ್ಪಿದರೆ ಅದು ಬೇರೆಯವರ ಪಾಲಾದೀತು ಅನ್ನುವಂಥದ್ದು ನಿಮಗೆ ತಿಳಿ ಹೇಳಬೇಕಾದಂಥದ್ದು. ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತಹ ಯಾವ ಕೆಲಸವೂ ಬೇಡ ಅಂತ ಹೇಳಿ ಗೊತ್ತಿರಲಿ. ಮೇಲಧಿಕಾರಿಗಳ ಸಹಾಯವನ್ನು ಕೇಳೋದ್ರಿಂದ ನಿಮಗೆ ಅನುಕೂಲ ಇದೆ. ಅಂದರೆ ನೀವು ಏನಾದರೂ ಬಾಯಿ ಬಿಟ್ಟು ಕೇಳದೆ ಹೋಗ್ಬಿಟ್ರೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ? ನೀವು ಕೇಳಿದಾಗ ಅವರು ಸಹಾಯವನ್ನು ಮಾಡುವಂಥದ್ದಾಗತ್ತೆ. ನಾರಾಯಣ ಸ್ತೋತ್ರವನ್ನು ಪಠನೆ ಮಾಡಿ, ಶುಭವಾಗಿ.
ಧನುರ್ರಾಶಿ, ಸಾಯಂಕಾಲದ ಹೊತ್ತಿಗೆ ಮನೆಯಲ್ಲಿ ಏನೋ ಸಮಸ್ಯೆ ಉಂಟಾಗ್ತಕ್ಕಂತಹ ಸೂಚನೆ ಇದೆ. ಆರೋಗ್ಯದ ಬಗ್ಗೆ ಒಂಚೂರು ಗಮನವನ್ನು ಹರಿಸಬೇಕು. ಪ್ರಿಯರೊಂದಿಗೆ ಜಗಳವನ್ನು ಮಾಡ್ಕೊಳ್ತೀರಿ. ಯಾರು ನಿಮಗೆ ಇಷ್ಟವೋ, ಯಾರ ಬಗ್ಗೆ ನಿಮಗೆ ಒಳ್ಳೆಯ ಅಭಿಪ್ರಾಯ ಅಭಿಮಾನ ಇರುತ್ತೋ ಅಂಥವರ ಜೊತೆಯಲ್ಲೇ ಜಗಳವಾಗತ್ತೆ. ಅದರಲ್ಲೂ ಸ್ನೇಹಿತರ ಜೊತೆಯಲ್ಲಿ ಜಗಳವಾಗ್ತಕ್ಕಂಥದ್ದು. ಆರ್ಥಿಕವಾದಂತಹ ಲಾಭಕ್ಕೆ ಏನೂ ಕೂಡ ಕಡಿಮೆ ಇಲ್ಲ. ನಿಮ್ಮ ಜವಾಬ್ದಾರಿಯನ್ನು ಪೂರ್ಣ ಮಾಡಬೇಕು. ಈ ದಿವಸದ ಮಟ್ಟಿಗೆ ನಿಮ್ಮ ಕರ್ತವ್ಯ ಏನಿದೆ ಅದನ್ನು ಪ್ರಾಮಾಣಿಕವಾಗಿ ಸಕಾಲದಲ್ಲಿ ಪೂರೈಸ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಹೊಸದಾಗಿ ಮದುವೆ ಮಾಡಿಕೊಂಡಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥದ್ದು, ಯಾಕೋ ಹೊಂದಾಣಿಕೆ ಆಗಿ ಬರ್ತಾ ಇಲ್ಲ ಅನ್ನುವಷ್ಟು ಮನಸ್ಸಿಗೆ ಅನುಭವಕ್ಕೆ ಬರತಕ್ಕಂಥದ್ದಾಗತ್ತೆ. ಆದರೆ ಸ್ವಲ್ಪ ಹೊಂದಿಕೊಂಡು ಅನುಸರಿಸಿಕೊಂಡು ಹೋಗ್ತಕ್ಕಂತಹ ಮನೋಭಾವವನ್ನು, ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ. ಮತ್ತೆ ಈಶ್ವರನ ಪ್ರಾರ್ಥನೆಯನ್ನು ಮಾಡಿ. ಶುಭವಾಗ. ಮಕರ ರಾಶಿ, ಪ್ರೇಮಿಗಳಿಗೆ ಆತಂಕ, ಭಯ ಉಂಟಾಗ್ತಕ್ಕಂತಹ ದಿವಸ. ಯಾವ ತಪ್ಪನ್ನೂ ಮಾಡದೇ ಇದ್ದರೆ ಈ ಭಯ ಆತಂಕಗಳು ಏನು ಬೇಕಾಗಿಲ್ಲ. ನಿಮ್ಮ ಪಾಪಪ್ರಜ್ಞೆ ನಿಮಗೆ ಹೀಗೆಲ್ಲ ಕಾಡುವ ಹಾಗೆ ಮಾಡ್ತಕ್ಕಂಥದ್ದು. ವಿಶ್ವಾಸಾರ್ಹ ವ್ಯಕ್ತಿಗಳ ಸಲಹೆ ಏನಿದೆ ಅದು ಯೋಗ್ಯವಾದಂಥದ್ದು. ಯಾವ ವ್ಯಕ್ತಿಯನ್ನ ನಂಬಿದರೆ ನಮಗೇನೂ ಆಪತ್ತಿಲ್ವೋ ಅನ್ನುವಂತಹ ಭಾವನೆ, ನಂಬಿಕೆ ಯಾರ ಮೇಲಿದೆಯೋ ಅಂಥವರು ಏನಾದರೂ ಒಂದು ಸಲಹೆಯನ್ನು ಕೊಟ್ಟರೆ, ಸೂಚನೆಯನ್ನು ಕೊಟ್ಟರೆ, ಮಾರ್ಗದರ್ಶನ ಮಾಡಿದರೆ, ಮಾತಾಡಿದರೆ ಅದು ಉಪಯೋಗಕ್ಕೆ ಬರುತ್ತೆ ಅಂತಕ್ಕಂಥದ್ದು. ಶಿಕ್ಷಣದಲ್ಲಿ ಗಮನಾರ್ಹವಾದಂತಹ ಪ್ರಗತಿಯನ್ನು ಕಾಣ್ತೀರಿ. ಅದು ಜೀವನ ಉಪಾಯಕ್ಕೆ ಒಂದು ದಾರಿ ಅಂತಕ್ಕಂಥದ್ದು. ದೇಹದಲ್ಲಿ ಏನೋ ದೌರ್ಬಲ್ಯಗಳು ಕಾಡ್ತಕ್ಕಂಥದ್ದು. ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡಿಕೊಳ್ಬೇಕು. ಯಾವಾಗ ಆತ್ಮವಿಶ್ವಾಸ ಕುಗ್ಗಿ ಹೋಗುತ್ತೋ ಸಾಧನೆಯ ಬಗ್ಗೆ ಆಗ ಮನಸ್ಸಿಲ್ಲದೆ ಇರತಕ್ಕಂಥದ್ದು. ಮದುವೆಯ ವಿಚಾರ ಪ್ರಸ್ತಾಪಕ್ಕೆ ಬರುತ್ತೆ. ಧನಾತ್ಮಕವಾದಂತಹ ಫಲ ನಿಮ್ಮದಾಗ್ತಕ್ಕಂಥದ್ದು. ಮೃತ್ಯುಂಜಯನನ್ನ ಪ್ರಾರ್ಥನೆ ಮಾಡಿ. ಶುಭವಾಗಿ. ಕುಂಭರಾಶಿ, ವಿದ್ಯಾರ್ಥಿಗಳ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಕ್ಕಂಥದ್ದು. ನಿಮ್ಮ ಪ್ರಯತ್ನ ವ್ಯರ್ಥವಾಗಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗತ್ತೆ. ಅನಾರೋಗ್ಯದಿಂದ ಮುಕ್ತಿ ಸಿಗ್ತಕ್ಕಂಥದ್ದು. ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅದಕ್ಕೇನೋ ಒಂದು ತಿರುವು ಸಿಕ್ಕುತ್ತೆ. ಆರೋಗ್ಯವಾಗುತ್ತೀನಿ ಅಂತಕ್ಕಂತಹ ಒಂದು ನಂಬಿಕೆ, ಆ ಒಂದು ದೃಢತೆ ನಿಮ್ಮಲ್ಲಿ ಬರ್ತಕ್ಕಂಥದ್ದಾಗತ್ತೆ. ಅವಿವಾಹಿತರಿಗೆ ಸಿಹಿ ಸುದ್ದಿ, ಯಾರಿಗಿನ್ನು ಮದುವೆ ಆಗಿಲ್ವೋ ಅಂಥವರಿಗೆ ಆ ಒಂದು ಮಂಗಳ ಕಾರ್ಯದ ಸಿಹಿ ಸುದ್ದಿ, ಆ ಒಂದು ಸೂಚನೆ ನಿಮಗೆ ಸಿಕ್ಕುವಂಥದ್ದು. ಭೂ ಸಂಬಂಧವಾದಂತಹ ಲಾಭವೋ, ಭೂಮಿಗೆ ಸಂಬಂಧಪಟ್ಟಂತಹ ಚರ್ಚೆಯೋ, ಅದನ್ನು ಪಡ್ಕೊಳ್ತಕ್ಕಂತಹ ಒಂದು ಯೋಗ್ಯತೆಯೋ ಈ ದಿವಸ ನಿಮ್ಮದಾಗ್ತಕ್ಕಂಥದ್ದು. ಆರ್ಥಿಕವಾದಂತಹ ಸಮಸ್ಯೆ ಬಗೆಹರಿಯುವಂತಹ ಯೋಗ, ಪ್ರೇಮಿಗಳಿಗೆ ಅನುಕೂಲವಾಗ್ತಕ್ಕಂತಹ ದಿವಸ. ಹೀಗೆ ಸಾಲು ಸಾಲಾಗಿ ನಿಮಗೆಲ್ಲವೂ ಕೂಡ ಅನುಕೂಲವಾಗ್ತಾ ಇದೆ. ಇದು ಹೀಗೇ ಮುಂದುವರಿಲಿ, ನಿರ್ವಿಘ್ನವಾಗಿ ಎಲ್ಲ ಕಾರ್ಯಗಳು ನಡೀಲಿ ಅಂತ ಹೇಳಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ.
ಕೊನೆಯದಾಗಿ ಮೀನರಾಶಿ. ಸಾಯಂಕಾಲದ ಹೊತ್ತಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಕಾಡಬಹುದು. ಬೆಳಗ್ಗೆಯಿಂದ ಆರಾಮವಾಗೇ ಇರ್ತೀರಿ. ಯಾವುದೋ ಒಂದು ಸಣ್ಣ ನೋವು ಅಥವಾ ಆಂತರಿಕವಾಗಿ ಆಗ್ತಾ ಇರತಕ್ಕಂತಹ ಹಿಂಸೆ ಸಾಯಂಕಾಲದ ಹೊತ್ತಿಗೆ ಸ್ವಲ್ಪ ಉಲ್ಬಣವಾಗಿ ಆರೋಗ್ಯದ ಸಮಸ್ಯೆ ಅನ್ನುವಷ್ಟರ ಮಟ್ಟಿಗೆ ನಿಮಗೆ ಅನುಭವಕ್ಕೆ ಬರುತ್ತೆ. ಹಳೆಯ ಕೆಲಸಗಳು ಪ್ರಗತಿಯನ್ನು ಕಾಣುವಂಥದ್ದು. ಹಿಂದೆ ಆರಂಭ ಮಾಡಿದಂತಹ ಕೆಲಸಗಳು ನಿಧಾನಗತಿಯಲ್ಲಿ ಸಾಗ್ತಾ ಇದ್ರೆ, ಯಾವುದೋ ಕಾರಣಾಂತರದಿಂದ ನಿಂತು ಹೋಗಿದ್ರೆ ಮರುಚಾಲನೆಯನ್ನು ಪಡ್ಕೊಳ್ತಕ್ಕಂಥದ್ದು, ಅದು ಮುಂದುವರಿಯುವಂತಹದ್ದು, ಆ ಯೋಗ ಈ ದಿವಸ ಇದೆ ಅಂತ ಅರ್ಥ. ದೊಡ್ಡ ಗುರಿ ಸಾಧನೆಗೆ ಒಳಿತಾದಂತಹ ದಿವಸ. ಜೀವನದಲ್ಲಿ ಏನೋ ಒಂದು ಸಾಧನೆಯನ್ನು ಮಾಡಬೇಕು ಅನ್ನುವಂತಹ ಮನೋಭಾವ ಇರತಕ್ಕಂಥವ್ರಿಗೆ ಈ ದಿವಸ ಅದಕ್ಕೆ ಪೂರಕವಾದಂತಹ ಒಂದು ವ್ಯವಸ್ಥೆ ಆಗುವಂಥದ್ದಾಗತ್ತೆ. ಕಿರಿಯರಿಗೆ ಮಾರ್ಗದರ್ಶನ, ಹಿರಿಯರಿಗೆ ಗೌರವ ಸಿಗ್ತಕ್ಕಂಥದ್ದು. ಹಾಗೆ ನಿಮ್ಮ ಪ್ರಯತ್ನ, ಹಾಗೆ ನಿಮ್ಮ ಒಂದು ಪ್ರಾಮಾಣಿಕವಾದಂತಹ ನಡವಳಿಕೆ ನಿಮ್ಮ ಗೌರವವನ್ನು, ಮರ್ಯಾದೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸ್ಬೋದು. ಯಾವುದೋ ಪೂಜೆ ಪುನಸ್ಕಾರ, ದೇವಸ್ಥಾನಕ್ಕೆ ಹೋಗುವಂಥದ್ದು, ಪುಣ್ಯಕ್ಷೇತ್ರ ದರ್ಶನ, ಹೀಗೆಲ್ಲ ಒಂದಷ್ಟು ಧರ್ಮ ಕರ್ಮಾಚರಣೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತಕ್ಕಂಥದ್ದಾಗತ್ತೆ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ. ಶುಭವಾಗಿ.